ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಮತ್ತೊಂದು ಹೊಸ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ. 11 ಲಕ್ಷ ಓದುಗರ ಪ್ರೀತಿ ಗಳಿಸಿದ ಕತೆ ಇದು. ಈ ಕತೆ ನಿಮ್ಮ ಮುಂದೆ ಬರಲು ಒಪ್ಪಿಗೆ ಇದ್ದಂತಹ ನನ್ನ ಸ್ನೇಹಿತೆ ಗೀತಾಳಿಗೆ ಧನ್ಯವಾದ ಅರ್ಪಿಸುತ್ತಾ ಕತೆಗೆ ಬರೋಣ. ಬೆಸೆದ ಬಾಂಧವ್ಯ ಅಧ್ಯಾಯ 1. ಹಾಸ್ಪಿಟಲ್ ಮುಂಭಾಗದಲ್ಲಿ ಕಾರಿಂದ ಇಳಿದ ಚೆಲುವೆ ಹೊರಟಿದ್ದು ನೇರ ರಿಸೆಪ್ಷನ್ ಬಳಿ. ಇನ್ನೇನು ತನಗೆ ಬೇಕಾದ ತನ್ನ ಗೆಳತಿಯ ಅಡ್ರೆಸ್ ತಿಳ್ಕೋಬೇಕಿತ್ತು ಅಷ್ಟೆ. ಅವಳು ಅಲ್ಲಿಗೆ ಬಂದದ್ದು ತನ್ನ ಗೆಳತಿ ನೇಸರ ಭೇಟಿಗೆ. ನೇಸರ ಆ ಸುಪ್ರಸಿದ್ಧ ಹಾಸ್ಪಿಟಲ್ನಲ್ಲಿ ಹೊಸದಾಗಿ ಸೇರಿದ ಡಾಕ್ಟರ್ ಆಗಿದ್ಲು. ಅಷ್ಟರಲ್ಲಿ ಸೌಂಡ್ ಮಾಡುತ್ತಾ ಬಂದದ್ದು ಒಂದು ಆ್ಯಂಬುಲೆನ್ಸ್ ಕಡೆಗೆ ಎಲ್ಲರ ಚಿತ್ತ ಇತ್ತು. ದಯವಿಟ್ಟು ಜಾಗ ಬಿಡಿ ಎನ್ನುವ ಗದ್ದಲ ಹಾಸ್ಪಿಟಲ್ ತುಂಬ ತುಂಬಿತ್ತು. ಒಂದಷ್ಟು ಜನ ಕರ್ಕೊಂಡು ಬರ್ತಾ ಇದ್ದ ವ್ಯಕ್ತಿನ ನೋಡಲು ಮುಂದೆ ಬಂದರು. ಅಲ್ಲಿ ಇದ್ದದ್ದು ಯಾವುದೇ ದೊಡ್ಡ ವ್ಯಕ್ತಿ ಅಲ್ಲ, ಪುಟ್ಟ ರಾಜಕುಮಾರಿ. ಅವಳು ಬರುತ್ತಿದ್ದ ಕಾರಿಗೆ ಕುಡಿದ ಲಾರಿ ಡ್ರೈವರ್ ಲಾರಿಯನ್ನು ಕಾರಿಗೆ ಗುದ್ದೇ ಬಿಟ್ಟಿದ್ದ. ಮುಗ್ಧ ಮಗು ಈಗ ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಜ್ಞೆ ಕಳೆದುಕೊಂಡಿತ್ತು. ಅದೇ ಮಗುವನ್ನು ಯಾರೋ ಪುಣ್ಯಾತ್ಮರು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ರು. ಅವಳು ಆ ಮಗು ನೋಡೋಕೆ ಅಲ್ಲಿಗೆ ಹೋದ್ಲು. ಆ ರಕ್ತ ಸಿಕ್ತ ಬಟ್ಟೆ ನೋಡಿದ ಅವಳಿಗೆ ತನಗೇ ಆಗಿದೆ ಅನ್ನುವಷ್ಟು ನೋವಾಯಿತು. ಅದು ಕೇವಲ 5 ವರ್ಷದ ಮಗುವಾಗಿತ್ತು. ನೋಡಲು ಪ್ರಿನ್ಸೆಸ್ ಥರ ಇದ್ದ ಮಗುವಿನ ಮುಖ ಅವಳನ್ನು ತನ್ನ ಕಡೆ ಆಕರ್ಷಿಸಿತ್ತು. ಅಲ್ಲಿಗೆ ಬಂದ ಡಾಕ್ಟರ್ಸ್ಗೆ ಗೊತ್ತಾಗಿತ್ತು ಆ ಮಗು ಯಾರ ಮಗುವೆಂದು ತಿಳಿಯುತ್ತಲೇ ಆ ಮಗುವಿಗೆ ಬೇಕಾದ ಚಿಕಿತ್ಸೆ ಕೊಡಲು ಡಾಕ್ಟರ್ಗಳ ದಂಡೇ ಅಲ್ಲಿ ನೆರೆದಿತ್ತು. ಅಷ್ಟೆಲ್ಲ ಸಕಲ ಸೌಕರ್ಯಗಳಿದ್ದರೂ ಆ ಮಗುವಿಗೆ ಬೇಕಾದ ರಕ್ತ ಆ ದೊಡ್ಡ ಆಸ್ಪತ್ರೆಯಲ್ಲಿ ಇರಲಿಲ್ಲ. ಒಬ್ಬ ನರ್ಸ್ ಬಂದು ರಿಸೆಪ್ಷನ್ ಬಳಿ ಕುಳಿತಿದ್ದ ಜನರನ್ನು ಉದ್ದೇಶಿಸಿ, ದಯವಿಟ್ಟು ಇಲ್ಲಿ ಕೇಳಿ, ಒಳಗಡೆ ಆಪರೇಷನ್ ನಡೆಯುತ್ತಿರುವ ಒಂದು ಮಗುವಿಗೆ ಬಿ ಪಾಸಿಟಿವ್ ಬ್ಲಡ್ನ ಅವಶ್ಯಕತೆ ಇದೆ. ನಿಮ್ಮಲ್ಲಿ ಯಾರಾದರೂ ಅದೇ ಗ್ರೂಪ್ ಬ್ಲಡ್ ಹೊಂದಿರುವ ಯಾರಾದರೂ ಇದ್ದರೆ ದಯವಿಟ್ಟು ಬ್ಲಡ್ ಡೊನೇಟ್ ಮಾಡಿ, ಆ ಮುಗ್ಧ ಮಗುವಿನ ಪ್ರಾಣ ಉಳಿಸಿ ಎನ್ನಲು ನನ್ನ ಕಥಾನಾಯಕಿಯ ಮನದಲ್ಲೂ ಕೂಡ ಹೇಳಿಕೊಳ್ಳಲಾಗದ ಸಂಕಟ. ಆ ಮಗುವಿಗೂ ನನಗೂ ಏನು ಸಂಬಂಧ? ನನಗೆ ಯಾಕೆ ಈ ಥರ ಆಗ್ತಾ ಇದೆ? ಎಲ್ಲರನ್ನೂ ನೋಡಿ ಕರಗುವ ಮನಸ್ಸು ನನ್ನದು ಎನ್ನುತ್ತಾ, ನನ್ನದು ಕೂಡ ಅದೇ ರಕ್ತದ ಗುಂಪು. ತಾನೇ ಒಂದು ಬಾಟಲ್ ರಕ್ತ ಕೊಡುವುದರಿಂದ ನನಗೇನೂ ತೊಂದರೆ ಇಲ್ಲ. ಆ ಮಗು ಪ್ರಾಣಾಪಾಯದಿಂದ ಪಾರಾದರೆ ನನಗಷ್ಟೇ ಸಾಕು. ಆ ಮಗುವಿನ ತಂದೆ ತಾಯಿಗೆ ವಿಷಯ ತಿಳಿದಿಲ್ಲ ಅನಿಸುತ್ತೆ. ನನಗಿಷ್ಟು ನೋವಾಗ್ತಿರ್ಬೇಕಾದ್ರೆ ಆ ಮಗುವಿನ ಹೆತ್ತ ತಾಯಿಗೆ ಎಷ್ಟು ಕಷ್ಟ ಆಗಿರಬಹುದು ಎಂದುಕೊಳ್ಳುವ ನಾಯಕಿಗೆ ಏನು ಗೊತ್ತು ಆ ಮಗುವಿಗೆ ಕೈಯೇ ಇಲ್ಲ ಎನ್ನುವುದು. ಅವಳು ರಕ್ತ ಕೊಡಲು ಮುಂದೆ ಬಂದ ತಕ್ಷಣ ಅವಳ ಬ್ಲಡ್ ತೆಗೆದುಕೊಳ್ಳಲು ಅಲ್ಲಿ ಎಷ್ಟು ಬೇಗ ಆಗುತ್ತಾ ಅಷ್ಟು ಬೇಗ ಟೆಸ್ಟ್ಗಳನ್ನು ನಾಯಕಿಗೆ ಮಾಡಿದರು. ಆಮೇಲೆ ಬ್ಲಡ್ ಇವಳ ಕೈಯಿಂದ ಆ ಮಗುವಿನ ದೇಹಕ್ಕೆ ಸೇರುವ ಹಾಗೆ ಮಾಡಿದರು. ನಂತರ, ಮೇಡಮ್, ನೀವು ಬ್ಲಡ್ ಕೊಟ್ಟಿರೋದ್ರಿಂದ ನಿಮ್ಗೆ ಆಯಾಸ ಆಗಿರುತ್ತೆ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿ ಹೋದ್ಲು ನರ್ಸ್. ಆದರೆ ಇವಳ ಗಮನ ಮಾತ್ರ ಸಂಪೂರ್ಣ ಆ ಮಗುವಿನ ಮೇಲೆ ಕೇಂದ್ರೀಕೃತವಾಗಿತ್ತು. ಅದನ್ನು ನೋಡಿದ ನರ್ಸ್ ಅವಳಿಗೆ ಕುಡಿಯಲು ಜ್ಯೂಸ್ ನೀಡಿ, ಆ ಮಗು ಬಗ್ಗೆ ಇನ್ನೂ ಏನೂ ಹೇಳೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಡಾಕ್ಟರ್ ಅಂದಾಗ ಇವಳ ಹೊಟ್ಟೆಯಲ್ಲೂ ಸಂಕಟ ಒತ್ತರಿಸಿಕೊಂಡು ಬಂದಿತ್ತು. ಆಗ ನರ್ಸ್ ಬಳಿ ನಾನೊಂದು ಸಾರಿ ಆ ಮಗುವನ್ನು ನೋಡಬಹುದಾ ಅಂತ ಕೇಳಿದ್ಲು. ಅದಕ್ಕೆ ನರ್ಸ್, ಇಲ್ಲ ಮೇಡಮ್, ಆ ಮಗು ನೋಡೋದಕ್ಕೆ ಆ ಮಗುವಿನ ಫ್ಯಾಮಿಲಿಯ ಒಪ್ಪಿಗೆ ತಗೋಬೇಕಾಗುತ್ತೆ. ಅದು ಒಬ್ಬ ದೊಡ್ಡ ಪ್ರಖ್ಯಾತ ಉದ್ಯಮಿ ಮಗು. ಆ ಮಗು ನೋಡಿಕೊಳ್ಳಲು ಆಲ್ರೆಡಿ ಬಾಡಿಗಾರ್ಡ್ಸ್ ಕೂಡ ಇದ್ದಾರೆ. ಹಾಗಾಗಿ ಆ ಮಗು ನೋಡೋದಿರಲಿ, ಆ ಕಡೆ ಹೋಗುವ ಹಾಗೆ ಕೂಡ ಇಲ್ಲ. ಬೃಹದಾಕಾರದ ಬಿಲ್ಡಿಂಗ್ ಮುಂದೆ ಬಂದು ನಿಂತಿತ್ತು ಒಂದು ಲಕ್ಸುರಿಯಸ್ ಕಾರ್. ಅದರ ಹಿಂದೆ ಹಾಗೂ ಮುಂದೆ ಬಂದು ನಿಂತಿದ್ದು ಅವನ ಸೆಕ್ಯೂರಿಟಿ ಟೀಮ್ ಆ್ಯಂಡ್ ಬಾಡಿಗಾರ್ಡ್ಸ್. ಅವನ ಕಾರ್ ನಿಂತಿದ್ದೇ ತಡ, ಅವನ ಬಾಡಿಗಾರ್ಡ್ ಬಂದು ಕಾರಿನ ಮುಂಬಾಗಿಲನ್ನು ತೆರೆದ. ಅದರಿಂದ ಇಳಿದ ವ್ಯಕ್ತಿಯನ್ನು ನೋಡಲು ಆಫೀಸ್ ಸ್ಟಾಫ್ ಎಲ್ಲರೂ ನಿಂತಿದ್ರು. ಅವನೇ ನನ್ನ ಕಥೆಯ ನಾಯಕ ಮಿಸ್ಟರ್ ಕೋಪಿಷ್ಟ. 6 ಅಡಿ ಎತ್ತರದ ಅವನ ರೂಪ ಯಾವ ಹೀರೋಗಿಂತ ಕಡಿಮೆ ಇಲ್ಲ ಅನ್ನೋ ರೇಂಜ್ಗಿರುವ ಇವನ ಅಂದವನ್ನು ಹೊಗಳಲು ಪದಗಳ ಕೊರತೆ ಏನೋ ಅನ್ನುವ ಮಟ್ಟಿಗೆ ಸುಂದರನಿವ. ಯಾವಾಗಲೂ ತುಟಿಯ ಅಂಚಿನಲ್ಲಿ ಗಂಭೀರ ನಗು, ಒಟ್ಟಿನಲ್ಲಿ ಆಟಿಟ್ಯೂಡ್ ಹೊಂದಿರುವ ವ್ಯಕ್ತಿ. ಯಾರಾದರೂ ಒಂದ್ಸಾರಿ ನೋಡಿದ್ರೆ ಮರೆಯುವ ಮಾತೇ ಇಲ್ಲ. ನೋಡಲು ಅಂದವಾಗಿರುವ ಈ ಶ್ರೀಮಂತನಿಗೆ ಯಾವುದೇ ದುರಭ್ಯಾಸ ಇಲ್ಲ. ಒಳ್ಳೆಯ ಕುಟುಂಬದಿಂದ ಬಂದ ಇವನು ಓದಿದ್ದೆಲ್ಲ ಹೊರದೇಶದಲ್ಲೇ. ಹಾಗಂತ ಅವನಿಗೆ ಭಾರತೀಯ ಸಂಪ್ರದಾಯ ಗೊತ್ತಿಲ್ಲವೆಂದಲ್ಲ, ಜ್ಞಾನಾರ್ಜನೆಗೆ ಹೋದದ್ದು ಅಷ್ಟೇ. ಆದರೆ ಪಾಲಿಸುವುದು ಮಾತ್ರ ನಮ್ಮ ಸಂಸ್ಕೃತಿಯನ್ನೇ. ಆಫೀಸಿಗೆ ಬಂದವನು ತನ್ನ ಎರಡೂ ಕೈಗಳನ್ನು ಬೀಸುತ್ತಾ ಎದೆ ಉಬ್ಬಿಸಿ ತಲೆ ಎತ್ತಿ ನಡೆಯುವವನು ನೋಡುವುದೇ ಒಂದು ಚಂದ. ಅದಕ್ಕೆ ಹೊರತಾಗಿರಲಿಲ್ಲ ಆಫೀಸ್ನಲ್ಲಿರುವ ಬಾಲೆಯರ ದಂಡು. ಅಲ್ಲಿಂದ ಹೊರಟವನು ಬಂದಿದ್ದು ಒಂದು ಮೀಟಿಂಗ್ ಹಾಲ್ಗೆ. ಅಲ್ಲಿ ಸೂಜಿ ಬಿದ್ದರೂ ಕೇಳುವಷ್ಟು ನಿಶ್ಶಬ್ದತೆ ಇತ್ತು. ಮೀಟಿಂಗಾಗಿ ಬೇಕಾದ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದು ಅಲ್ಲಿನ ಮ್ಯಾನೇಜರ್. ಕಾರಣ ನಮ್ಮ ನಾಯಕನಿಗೆ ಇನ್ನೂ ಪರ್ಸ್ನಲ್ ಆಗಿ ಕೇರ್ ಮಾಡೋ ಅಸಿಸ್ಟೆಂಟ್ ಸಿಕ್ಕಿಲ್ಲ ಅನ್ನುವುದೇ ಬಹುದೊಡ್ಡ ವಿಪರ್ಯಾಸ. ಮೀಟಿಂಗ್ ನಡೆಯುವ ವೇಳೆಗೆ ಸರಿಯಾಗಿ ಬಂದ ಫೋನ್ ಕರೆ ನಾಯಕನ ಮನಸ್ಥಿತಿಯನ್ನೇ ಕದಡಿತ್ತು. ಅವನು ಮೀಟಿಂಗ್ ಅರ್ಧಕ್ಕೆ ನಿಲ್ಲಿಸಿ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಬೀಳುವ ನಡಿಗೆಯಲ್ಲೇ ಹೊರಟವನ ಹಿಂಬಾಲಿಸಿತ್ತು ಸಹಚರರ ದಂಡು. ನರ್ಸ್ ಹೇಳಿದ್ದು ಕೇಳಿದ ನಮ್ಮ ನಾಯಕಿ ಮನಸ್ಸಲ್ಲಿ ಬೈಯುತ್ತಾ, ಇವರಿಗೆ ಬಡವರ ರಕ್ತ ಮಾತ್ರ ಬೇಕು, ಅದೇ ನಾವು ಅವರತ್ರ ಹೋಗೋಕ್ಕೂ ಪರ್ಮಿಷನ್ ಬೇಕು ಎಂದುಕೊಳ್ಳುತ್ತಾ ತಾನು ಬಂದ ಕೆಲಸ ಅರಿವಾಗುತ್ತಲೇ ದಡಬಡಾಯಿಸಿ ಎದ್ದು ತಾನು ತಂದಿದ್ದ ತನ್ನ ತಾಯಿಯ ರಿಪೋರ್ಟ್ಗಳನ್ನು ಕೈಯಲ್ಲಿ ಹಿಡಿದು ಫಾಸ್ಟಾಗಿ ರೆಸ್ಟ್ ಮಾಡುತ್ತಿದ್ದ ಕೊಠಡಿಯಿಂದ ಹೊರಬಂದ್ಲು. ತಾನು ಮೀಟ್ ಮಾಡಲು ಬಂದ ತನ್ನ ಗೆಳತಿಯ ನೋಡಲು ಹೊರಟ ನಾಯಕಿಗೆ ಮೊದಲೇ ಆತುರ. ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಕುಡಿಯುವ ನೀರಿನ ಟ್ಯಾಂಕ್ ಹತ್ತಿರ ಹೋದವಳು ನೀರು ಕುಡಿಯುವ ಸಮಯಕ್ಕೆ ಬಂದ ಪುಟ್ಟ ಮಗು ಅವಳನ್ನು ತಳ್ಳಿ ಮುಂದಕ್ಕೆ ಹೋಗಿತ್ತು. ಹೈ ಹೀಲ್ ಚಪ್ಪಲಿ ಹಾಕಿದ್ದ ಅವಳು ಬ್ಯಾಲೆನ್ಸ್ ತಪ್ಪಿ ಬೀಳುತ್ತಿದ್ದವಳು ಎದುರಿಗೆ ಸಿಕ್ಕ ವ್ಯಕ್ತಿಯ ಶರ್ಟ್ ಹಿಡಿದಿದ್ಲು. ಅವಳ ಜೊತೆ ಆ ವ್ಯಕ್ತಿ ಕೂಡ ನೆಲಕ್ಕೆ ಬಿದ್ದ. ಅವಳಿಗೆ ಗೊತ್ತಾಗೋ ಮುಂಚೆನೇ ಅವಳ ಮೇಲೆ ಅವನು ಬಿದ್ದಿದ್ದ. ಏನಾಗ್ತಿದೆ ಅನ್ನೋದು ಅರಿವಿಗೆ ಬರೋ ಮುಂಚೆನೇ ಅವನ ತುಟಿ ಇವಳ ಕೆನ್ನೆಗೆ ತಾಕಿತ್ತು. ಮುಂದುವರಿಯುವುದು. Thanks for watching. Please subscribe.